ಬಾಗಲಕೋಟೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಅವರಿಗೆ ಅತ್ಯುತ್ತಮ ಅಧಿಕಾರಿ ಪ್ರಶಸ್ತಿ. ಬೆಂಗಳೂರಿನ ವಿಕಾಸಸೌಧದಲ್ಲಿ ನಡೆದ ಕಂದಾಯ ಇಲಾಖೆ ಪ್ರಶಸ್ತಿ ಕಾರ್ಯಕ್ರಮ. ರಾಜ್ಯ ಸರ್ಕಾರದ ಕಂದಾಯ ಇಲಾಖೆ ವಿವಿಧ ಸೇವೆಗಳನ್ನು ಸಾರ್ವಜನಿಕರಿಗೆ ಅತ್ಯುತ್ತಮ ರೀತಿಯಲ್ಲಿ ತಲುಪಿಸುವ ನಿಟ್ಟಿನಲ್ಲಿ ಬಾಗಲಕೋಟೆಯ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಅವರಿಗೆ ಕಂದಾಯ ಸಚಿವರು ಆದ ಕೃಷ್ಣ ಬೈರೇಗೌಡರು ವರ್ಷದ ಅತ್ಯುತ್ತಮ ಕಂದಾಯ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ರಾಜ್ಯ ಸರ್ಕಾರದ ಯೋಜನೆಗಳನ್ನು ಎಲ್ಲ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಯಶಸ್ವಿಯಾದ ಜಿಲ್ಲಾಧಿಕಾರಿ ಜಾನಕಿ ಕೆಎಂ. ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಉತ್ತಮ ಕಂದಾಯ ಅಧಿಕಾರಿ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಮತ್ತು ಜಮಖಂಡಿಯ ಉಪ ವಿಭಾಗದ ಅಧಿಕಾರಿ ಶ್ವೇತಾ ಬಿಡಕರ್ ಇವರಿಗೆ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಪ್ರಶಸ್ತಿ ಪಡೆದುಕೊಂಡು ಉಪ ವಿಭಾಗದ ಅಧಿಕಾರಿ ಶ್ವೇತಾ ಬಿಡಿಕರ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅನಿಸಿಕೆಯನ್ನ ಹೀಗೆ ಹಂಚಿಕೊಂಡಿದ್ದಾರೆ. ಮಾನ್ಯ ಕಂದಾಯ ಸಚಿವರಿಂದ ಇಂದು ವರ್ಷದ ಅತ್ಯುತ್ತಮ ಕಂದಾಯ ಅಧಿಕಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ಪಡೆಯಲಾಗಿದೆ. ಈ ಪ್ರಶಸ್ತಿ ಕೇವಲ ನನ್ನದಲ್ಲ, ಅವಿರತ ಕೆಲಸ ಮಾಡ್ತಾ ಇರುವ ನನ್ನ ಉಪವಿಭಾಗದ ನಾಲ್ಕು ತಾಲೂಕುಗಳ ತಹಶೀಲ್ದಾರರು, ಕಂದಾಯ ನಿರೀಕ್ಷಕರು, ಗ್ರಾಮ ಆಡಳಿತ ಅಧಿಕಾರಿಗಳು, ತಾಲೂಕು ಕಚೇರಿ ಸಿಬ್ಬಂದಿಗಳು ಮತ್ತು ಉಪವಿಭಾಗದ ಕಚೇರಿಯ ಸಿಬ್ಬಂದಿಗಳು ಇವರ ಪರಿಶ್ರಮದ ಪ್ರಶಸ್ತಿ ಇದು. ಈ ಪ್ರಶಸ್ತಿ ಅವರೆಲ್ಲರಿಗೂ ಕೂಡ ಸಮರ್ಪಿಸುತ್ತೇನೆ. ಹಾಗೆ ಅತ್ಯುತ್ತಮ ಅಧಿಕಾರಿ ಆಗಿ ಕೆಲಸ ಮಾಡಲು ಬೆನ್ನೆಲುಬಾಗಿ ನಿಂತ ನನ್ನ ಪತಿ, ತಂದೆ, ತಾಯಿ ಮತ್ತು ಕುಟುಂಬಕ್ಕೆ ಧನ್ಯವಾದ ಹೇಳಿದ್ದಾರೆ.
ಅದನ್ನ ಮೀರ್ಬೇಕು ಅಂದ್ರೆ ನಾವು ಜಾಸ್ತಿ ಒಳ್ಳೆ ಕೆಲಸ ಮಾಡಬೇಕು, ಬಟ್ ಇನ್ ಬೇರೆ ಏನೂ ಮಾರ್ಗ ಇಲ್ಲ. ಹಂಗಾಗಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಒಂದು ತಂಡ ಆಗಿ ಕೆಲಸ ಮಾಡಿ ಕಂದಾಯ ಇಲಾಖೆಯ ಮೇಲ್ಮೆನ ಯಾವತ್ತೂ ಎತ್ತಿ ಹಿಡಿಯೋಣ. ಮತ್ತೆ ನೈಂಟಿ ಟೂ ಇಂದನೂ ನಾನು ನೋಡ್ತಿದ್ದೀನಿ, ಕಂದಾಯ ಆಯುಕ್ತಾಲಯದ ಬೇಡಿಕೆ ಇತ್ತು ಯಾವಾಗ್ಲೂ ನಮ್ಗೆ ಒಂದು. ನನಗದು ಅರ್ಥ ಆಗ್ತಿರ್ಲಿಲ್ಲ ಅವಾಗ, ನಾನು ಎಸ್ ಡಿ ಇದ್ದೆ, ನನಗೆ ಅರ್ಥ ಆಗ್ತಿರ್ಲಿಲ್ಲ. ಕಮಿಷನ್ ರೇಟ್ ಇಲ್ಲ, ಅದಿಲ್ಲ, ಅದಿದ್ರಿಂದ ನಮಗೆ ತೊಂದರೆ ಆಗ್ತಿದೆ ಅಂತ ಯಾವಾಗ್ಲೂ ನನ್ನ ಸಹೋದ್ಯೋಗಿಗಳು ಮಾತಾಡ್ತಿದ್ರು. ಅದು ನನಗೆ ಅವಾಗ ಅರ್ಥ ಆಗ್ತಿರ್ಲಿಲ್ಲ, ಅದ್ರದ್ದು ಬೆಲೆ ಏನು, ಅದು ಯಾಕೆ ಅವ್ರು ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತ. ಅಂತ ಒಂದು ಮಹತ್ವದ ತೀರ್ಮಾನಗಳನ್ನೆಲ್ಲ ಸಾಕಾರಗೊಳಿಸಿದ್ದಾರೆ. ನಾವು ಅವರೆಲ್ಲ ಅವರ ನಿರೀಕ್ಷೆಯಂತೆ ಕೆಲಸ ಮಾಡಿ ಕಂದಾಯ ಇಲಾಖೆಗೆ ಒಂದು ಹೆಚ್ಚಿನ ಗೌರವವನ್ನು ಕೊಡೋಣ, ಸಾರ್ವಜನಿಕರಿಗೆ ನಮ್ಮ ಒಂದು ಕೆಲಸದ ಮೂಲಕ ಅವರಿಗೆ ಉತ್ತರದಾಯಿತ್ವವನ್ನ ತೋರಿಸೋಣ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ನಾನು ಇದು ನನ್ನ ಅನಿಸಿಕೆಗಳನ್ನ ಶೇರ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಆಯೋಜಕರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.